Welcome back to my YouTube channel. ಎಲ್ಲರಿಗೂ kathakanaja YouTube ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ನಾನಿವತ್ತು ಕೊಲೆಗಾರ ಕಥೆಯ ಎರಡನೇ ಎಪಿಸೋಡ್ನ ಜೊತೆ ನಿಮ್ಮ ಮುಂದೆ ಬಂದಿದ್ದೇನೆ. ನೀವಿನ್ನು ನಮ್ಮ ಚಾನಲನ್ನು ಹೊಸದಾಗಿ ನೋಡ್ತಾ ಇದ್ದರೆ ಅಥವಾ ಇನ್ನೂ ಕೂಡ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದಲ್ಲಿ ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಶೇರ್ ಜೊತೆ ಕಥೆಯ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ತಪ್ಪದೆ ಕಮೆಂಟ್ ಸೆಕ್ಷನ್ನಲ್ಲಿ ತಿಳಿಸಿ ಸಪೋರ್ಟ್ ಮಾಡಿ. ಅಧ್ಯಾಯ 2. ಪೊಲೀಸ್ ಸ್ಟೇಷನ್ಗೆ ಬಂದ ವಿಕ್ರಮ್ ತನ್ನ ಜಾಗದಲ್ಲಿ ಕೂತವನು ಎರಡೂ ಕೈಗಳನ್ನು ತನ್ನ ಹಣೆಯ ಮೇಲೆ ಒತ್ತಿ ಅದೇನೋ ದೀರ್ಘವಾಗಿ ಯೋಚಿಸಲು ಆರಂಭಿಸಿದ್ದನು. ತಕ್ಷಣ ನಿದ್ದೆಯಿಂದ ಎಚ್ಚೆತ್ತವನು ಹಾಗೆ ಎಚ್ಚೆತ್ತವನು 103 ಎಂದು ಕರೆದಿದ್ದನು. ತಕ್ಷಣ ಹೊರಗಿನ ಬೆಂಚ್ನಲ್ಲಿ ಕೂತು ತೂಕಡಿಸುತ್ತಿದ್ದ 45 ವಯಸ್ಸಿನ ಆಸುಪಾಸಿನ ವ್ಯಕ್ತಿ ಒಬ್ಬರು ಖಾಕಿ ಬಣ್ಣದ ಸಮವಸ್ತ್ರ ಧರಿಸಿ ಲಾಠಿಯನ್ನು ಹಿಡಿದುಕೊಂಡು ವಿಕ್ರಮ್ ರವರ ಮುಂದೆ ಬಂದು ವಿಧೇಯ ವಿದ್ಯಾರ್ಥಿಯ ಹಾಗೆ ನಿಂತಿದ್ದರು. ಅವರನ್ನೊಮ್ಮೆ ಸೂಕ್ಷ್ಮವಾಗಿ ನೋಡಿದ ವಿಕ್ರಮ್, ಸ್ಟೀವನ್ ಫ್ರಾನ್ಸಿಸ್ ಇವತ್ತು ಕೊಲೆ ಆದ್ರಲ್ಲ, the great business man, ಅವರ ಬಗ್ಗೆ ಎಲ್ಲ ಇನ್ಫಾರ್ಮೇಶನ್ ನನಗೆ ಬೇಕು. ನಾಳೆ ಸಂಜೆ ಒಳಗೆ ನೀವು ಅದನ್ನು ಕಲೆಕ್ಟ್ ಮಾಡಿ ನನ್ನ ಕೈಗೆ ತಂದು ಒಪ್ಪಿಸಬೇಕು. ಎಲ್ಲ ಅಂದರೆ ಎಲ್ಲ ಡೀಟೇಲ್ಸ್ ಕೂಡ ಬೇಕು. ಅವ್ರು ಯಾರ ಜೊತೆ ತುಂಬ ಆತ್ಮೀಯವಾಗಿದ್ದರು ಮತ್ತು ಇತ್ತೀಚೆಗೆ ಯಾರ ಜೊತೆ ಆದರೂ ಏನಾದರೂ ಬಿಸ್ನೆಸ್ಗೆ ಸಂಬಂಧಪಟ್ಟ ಹಾಗೆ ಒಪ್ಪಂದ ಅಥವಾ ಮೀಟಿಂಗ್ ಏನಾದರೂ ಮಾಡಿದ್ರಾ ಅಥವಾ ಯಾರ ಜೊತೆ ಆದರೂ ಜಗಳ ಏನಾದರೂ ಮಾಡ್ಕೊಂಡಿದ್ರಾ, ಈ ಎಲ್ಲ ಇನ್ಫಾರ್ಮೇಷನ್ ನಾಳೆ ಸಂಜೆ ಒಳಗೆ ನನ್ನ ಟೇಬಲ್ನಲ್ಲಿ ಇರಬೇಕು. ಹಾಗೆ ಅವರ ಮನೆಯಲ್ಲಿ ಯಾರೆಲ್ಲ ಕೆಲಸದವರಿದ್ದಾರೆ ಈ ಎಲ್ಲ ಡೀಟೇಲ್ಸ್ ಕೂಡ, ಜೊತೆಗೆ ಅವರು ಕೊಲೆ ಆದ ಒಂದು ತಿಂಗಳ ಹಿಂದೆ ಯಾರ ಜೊತೆಯೆಲ್ಲ ಮಾತಾಡಿದ್ದಾರೆ ಅದರ ಕಾಲ್ ಲಿಸ್ಟ್ ಕೂಡ ಬೇಕು ಎನ್ನುತ್ತಾನೆ. ಅವನ ಮಾತಿಗೆ ಸರಿ ಎಂದು ತಲೆ ಅಲ್ಲಾಡಿಸಿದ ಆ ವೃದ್ಧ ವ್ಯಕ್ತಿ ಅಲ್ಲಿಂದ ಹೊರಬೀಳುತ್ತಾನೆ. ವಿಕ್ರಮ್ನ ಮುಖದ ಮೇಲೆ ಏನೋ ಒಂದು ತೇಜಸ್ಸು. ಗುಡ್ ಮಾರ್ನಿಂಗ್ ಸರ್, ಕೊಲೆಯಾದ ಸ್ಟೀವನ್ ಫ್ರಾನ್ಸಿಸ್ ರವರ ಮರಣೋತ್ತರ ಪರೀಕ್ಷೆ ಮಾಡಿದ ರಿಪೋರ್ಟ್ ಬಂದಿದೆ ಸರ್, ಇದರಲ್ಲಿ ಇದೆ ಎಂದ ಅಧಿಕಾರಿ ಇನ್ಸ್ಪೆಕ್ಟರ್ ವಿಕ್ರಮ್ ರವರ ಕೈಗೆ ಆ ದಾಖಲೆಗಳನ್ನು ಒಳಗೊಂಡ ಫೈಲನ್ನು ನೀಡಿದ್ದರು. ಒಂದು ಕೈಯಲ್ಲಿ ಆ ಫೈಲನ್ನು ಎತ್ತಿಕೊಳ್ಳುತ್ತಲೇ ಅವರನ್ನು ತನ್ನ ಮುಂದಿರುವ ಕುರ್ಚಿಯಲ್ಲಿ ಕೂರಲು ಹೇಳಿದ್ದರು ವಿಕ್ರಮ್. ಒಮ್ಮೆ ಆ ದಾಖಲೆಗಳನ್ನೆಲ್ಲ ಸೂಕ್ಷ್ಮವಾಗಿ ನೋಡಿದ ವಿಕ್ರಮ್ ಹಣೆಯನ್ನು ತೀಡಿಕೊಂಡವನೇ, ಓ, ಕೇಸ್ ತುಂಬ ಕಾಂಪ್ಲಿಕೇಟೆಡ್ ಆಗಿದೆ, ಅಷ್ಟೊಂದು ಈಸಿ ಅಲ್ಲ ಈ ಕೊಲೆಗಾರನ ಪತ್ತೆ ಹಚ್ಚೋದು ಎಂದು ತನ್ನಲ್ಲಿಯೇ ಉಸುರಿಕೊಂಡಿದ್ದರು. ಕೊಲೆಗಾರ ತುಂಬ ಜಾಣ ಅಂತ ನನಗೆ ಅನ್ನಿಸ್ತಿಲ್ಲ ಸರ್. ಇದು ನೀವಾವತ್ತು ಹೇಳಿದ ಹಾಗೆ ಪ್ರೀ ಪ್ಲಾನ್ ಮರ್ಡರೇ ಇರಬಹುದು. ಆದರೆ ಕೊಲೆ ಮಾಡಿರೋ ಅಪರಾಧಿ ತುಂಬ ಬುದ್ಧಿವಂತ ಅಂತ ಅನ್ನಿಸ್ತಿಲ್ಲ. ಅವನು ತನ್ನ ಬುದ್ಧಿವಂತಿಕೆ ಉಪಯೋಗಿಸೋಕೆ ಈ ಕೆಲಸ ಮಾಡಿದ್ದಾನೆ ಅಂತ ಅನ್ನಿಸ್ತಿಲ್ಲ ಎಂದು ಹೇಳಿದ ಅಧಿಕಾರಿಯನ್ನೇ ಒಮ್ಮೆ ದಿಟ್ಟಿಸಿ ನೋಡಿದ ವಿಕ್ರಮ್, what you mean ಎಂದು ಆಶ್ಚರ್ಯದಿಂದ ಕೇಳಿದ್ದನು. ಎಸ್ ಸರ್, ಕೊಲೆಗಾರ ತುಂಬ ಬುದ್ಧಿವಂತ ಆಗಿರ್ತಾ ಇದ್ದಿದ್ರೆ ಎಂದು ತನ್ನ ಮಾತನ್ನು ಪೂರ್ಣಗೊಳಿಸುವ ಮುನ್ನವೇ ಧಾವಂತದಿಂದ ಒಳಗೆ ಓಡಿ ಬಂದಿದ್ದರು ಇಬ್ಬರು ಖಾಕಿ ಬಟ್ಟೆ ಧರಿಸಿದ ವ್ಯಕ್ತಿ.
ಗುಡ್ ಮಾರ್ನಿಂಗ್ ಸರ್, ನೀವು ನಿನ್ನೆ ಹೇಳಿದ್ರಲ್ಲ ಕೊಲೆ ಆದ ಸ್ಟೀವನ್ ಫ್ರಾನ್ಸಿಸ್ ರವರ ಡೀಟೇಲ್ಸ್ ಕಲೆಕ್ಟ್ ಮಾಡ್ಕೊಂಡು ಬರೋಕೆ, ಕಲೆಕ್ಟ್ ಮಾಡಿದ್ದೀನಿ ಸರ್. ಜೊತೆಗೆ ಅವರ ಮನೆಯಲ್ಲಿ ಯಾರೆಲ್ಲ ಕೆಲಸದವರಿದ್ರು, ಫ್ರಾನ್ಸಿಸ್ ರವರು ಯಾರ ಜೊತೆ ಹೆಚ್ಚಾಗಿ ಆತ್ಮೀಯವಾಗಿ ಮಾತಾಡ್ತಾರೆ, ಹಾಗೆ ಅವರ ಸ್ವಭಾವ ಹೇಗೆ, ಅವರ ಕಾಲ್ ಡೀಟೇಲ್ಸ್ನ ಕೂಡ ಕಲೆಕ್ಟ್ ಮಾಡ್ಕೊಂಡು ಬಂದಿದ್ದೀನಿ. ಜೊತೆಗೆ ಅವರ ಅಕ್ಕಪಕ್ಕದ ಮನೆಯವರ ಡೀಟೇಲ್ಸ್ ಕೂಡ ಇದೆ. ಅಷ್ಟೇ ಅಲ್ಲ ಸರ್, ಅವರ ಮನೆಯಲ್ಲಿ ಕೆಲಸಕ್ಕಿದ್ದವರನ್ನು ಕೂಡ ಜೊತೆಗೆ ಕರ್ಕೊಂಡು ಬಂದಿದ್ದೀನಿ ಎಂದು ಒಂದೇ ಸಮನೆ ಉಸಿರು ಬಿಟ್ಟಿದ್ದರು. ಓಕೆ ಗುಡ್, ಅವರನ್ನು ಒಳಗೆ ಬರೋಕೆ ಹೇಳಿ ಎಂದ ವಿಕ್ರಮ್ ತನ್ನ ಮುಂದೆ ಕುಳಿತಿದ್ದ ಅಧಿಕಾರಿಯ ಕಡೆ ತಿರುಗಿದವನು you can go now ಎಂದಿದ್ದರು. ಅವರ ಮಾತನ್ನು ಕೂಡಲೇ ಅರ್ಥೈಸಿಕೊಂಡ ಅಧಿಕಾರಿ ಜಾಗ ಖಾಲಿ ಮಾಡಿದ್ದರು. ಅವರಲ್ಲಿಂದ ಹೊರಗೆ ಹೋಗುತ್ತಿದ್ದ ಹಾಗೆ ಸ್ಟೀವನ್ ಫ್ರಾನ್ಸಿಸ್ ರವರ ಶವವನ್ನ ಮೊದಲು ನೋಡಿದ ವ್ಯಕ್ತಿ ಮತ್ತು ದಿನಂಪ್ರತಿ ಹಾಲು ಹಾಕುತ್ತಿದ್ದ ರಂಗಣ್ಣ ಹೆಗಲ ಮೇಲೆ ಒಂದು ಟವಲ್ ಹಾಕಿಕೊಂಡು ಕಾವಿ ಬಣ್ಣದ ಸಾಧಾರಣವಾದ ಪಂಚೆ ಉಟ್ಟುಕೊಂಡು ವಿನಮ್ರತೆಯಿಂದ ಎರಡೂ ಕೈಗಳನ್ನು ಜೋಡಿಸುತ್ತಾ ಒಳಗೆ ಬಂದಿದ್ದನು. ಅವನ ಜೊತೆಗೆ ಮಧ್ಯವಯಸ್ಸಿನ ಹೆಂಗಸೊಬ್ಬಳು ಕೂಡ ಒಳ ಬಂದಿದ್ದಳು. ನಮಸ್ಕಾರ ಸಾಹೇಬ್ರೆ, ಬರೋಕೆ ಹೇಳಿ ಕಳಿಸಿದ್ರಂತೆ ಈ ಸಾಹೇಬ್ರು ಹಾಗಂತ ಹೇಳಿ ಮುಂಜಾನೆನೆ ನಮ್ಮನ್ನ ಇಲ್ಲಿಗೆ ಕರ್ಕೊಂಡು ಬಂದ್ರು, ಅದೇನ್ ವಿಷಯ ಅಂತ ಒಸಿ ಯೋಳಿ ಎಂದು ವಿನಮ್ರತೆಯಿಂದ ನುಡಿದಿದ್ದನು. ನಮಸ್ತೆ, ನಿಮ್ಮ ಹೆಸರು ರಂಗನ್ ಅಂತಲ್ವಾ? ಅದೇ ಕೊಲೆ ಆದ ಸ್ಟೀವನ್ ಫ್ರಾನ್ಸಿಸ್ ರವರ ಮನೆಗೆ ಹಾಲು ಹಾಕ್ತಾ ಇದ್ದವರು, ಅದರಲ್ಲೂ ಕೊಲೆ ಆದ ಡೆಡ್ ಬಾಡಿನ ನೋಡಿದ ಮೊದಲಿಗೆ ನೀವೇ ಅಲ್ವಾ ಎಂದು ಕೇಳಿದವನ ನೋಟ ತೀಕ್ಷ್ಣವಾಗಿತ್ತು. ಹ್ಞೂ ಸಾಹೇಬ್ರೆ, ನಾನೇಯ ಅವತ್ತು ಸ್ಟೀವನ್ ಸಾಹೇಬ್ರೆ ನನ್ನ ನೋಡಿ ಪೊಲೀಸ್ ಸ್ಟೇಷನ್ಗೆ ಕಂಪ್ಲೇಂಟ್ ಕೊಟ್ಟಿದ್ದು. ಮತ್ತೆ ಒಂದಿನನೂ ಬಿಡದೆ ಸ್ಟೀವನ್ ಸಾಹೇಬ್ರ ಮನೆಗೆ ಹಾಲು ಹಾಕ್ತಾ ಇದ್ದೋನು ನಾನೇಯ. ಬರೀ ಅವರ ಮನೆಗಂತಲ್ಲ, ಅಲ್ಲಿರೋ ಸುತ್ತಮುತ್ತಲಿನ ಎಲ್ಲ ಮನೆಗಳಿಗೂ ಹಾಲು ಹಾಕೋನು ನಾನೇಯ. ಆದ್ರೆ ನಾನು ಹಾಲು ಹಾಕೋಕು ನೀವು ಇಲ್ಲಿಗಂಟ ನನ್ನ ಕರ್ಕೊಂಡು ಬಂದಿರೋಕು ಏನ್ ಸಂಬಂಧ ಅಂತ ಗೊತ್ತಾಯ್ತಿಲ್ಲ. ಒಸಿ ವಿಷಯ ಏನು ಅಂತ ಬುಡ್ಸಿ ಹೇಳಿದ್ರೆ ಒಳ್ಳೇದಿತ್ತೇನು ಎಂದು ಅಂಜಿಕೆಯಿಂದಲೇ ಕತ್ತು ಕೆರೆದುಕೊಳ್ಳುತ್ತಾ ಒದರಿಬಿಟ್ಟಿದ್ದನು ರಂಗಣ್ಣ. ಅವನ ಮಾತನ್ನು ಒಮ್ಮೆ ಗಂಭೀರವಾಗಿ ಆಲಿಸಿದ ವಿಕ್ರಮ್ ಕುರ್ಚಿಗೆ ಒರಗಿದವನು, ಹೇಳ್ತೀನಿ ರಂಗಣ್ಣ, ಹೇಳ್ತೀನಿ, ನಿನ್ನಿಂದ ಒಂದು ಕೆಲಸ ಆಗ್ಬೇಕಿತ್ತು, ಅದಕ್ಕೆ ನಿನ್ನ ಇಲ್ಲಿಗೆ ಬರೋಕೆ ಹೇಳ್ದೆ ಎಂದವನ ಕಣ್ಣು ಹೋಗಿದ್ದು ರಂಗಣ್ಣನ ಹತ್ತಿರವೇ ನಿಂತಿದ್ದ ಆ ಹೆಂಗಸಿನ ಮೇಲೆ. ಹಣೆಯಲ್ಲಿ ಕಾಸಗಲದ ಕುಂಕುಮ, ಕುತ್ತಿಗೆಯಲ್ಲಿ ಕರಿಮಣಿಯ ತರಹವಿರುವ ಒಂದು ಕಪ್ಪು ದಪ್ಪಗಿನ ದಾರ, ಬಣ್ಣ ಮಾಸಿ ಹೋದ ಸೀರೆ, ಗೋಧಿ ಬಣ್ಣ ಸಾಧಾರಣ ಮೈಕಟ್ಟು, ಒಟ್ಟಿನಲ್ಲಿ ನೋಡುವುದಕ್ಕೆ ಸುಮಾರಾಗಿದ್ದಾಳೆ. ಈ ಹೆಂಗಸು ಯಾರು ಎಂದು ಕೇಳಿದ ವಿಕ್ರಮ್ಗೆ, ಇವಳು ವಲ್ಲಿ ಅಂತ ನನ್ನ ಎಂಡ್ರು ಸಾಹೇಬ್ರೆ ಎಂದ ರಂಗಣ್ಣ ವಿಕ್ರಮ್ ಪ್ರಶ್ನೆ ಕೇಳುವುದಕ್ಕಿಂತ ಮುಂಚೆಯೇ, ಇವಳು ಸ್ಟೀವನ್ ಸಾಹೇಬ್ರ ಮನೆಗೆ ಕೆಲಸ ಮಾಡ್ತಾಳೆ. ಬೆಳಿಗ್ಗೆ ಟೀ ಕಾಫಿ ತಿಂಡಿ, ರಾತ್ರಿ ಊಟ, ಮಧ್ಯಾಹ್ನದ ಊಟ ಎಲ್ಲಾನು ಇವಳೇ ಮಾಡೋದು. ಬರೀ ಅಡುಗೆ ಮಾಡೋದಷ್ಟೇ ಇವಳ ಕೆಲಸ. ಮಿಕ್ಕಿದ್ದೆಲ್ಲ ನಾನು ಮತ್ತೆ ನನ್ನ ಕೂಟ ಮಾಲಿಂಗ ಅನ್ನೋನು ಒಬ್ಬ ಇದ್ದಾನೆ, ನಾವಿಬ್ರು ಸೇರಿ ಮಾಡ್ತೀವಿ. ತೋಟಕ್ಕೆ ನೀರು ಹಾಕೋದು, ಹೊರಗಿನ ಕೆಲಸ ಮಾಡೋದು ಇವೆಲ್ಲ.
ಎಂದು ಹೇಳಿದ್ದನು. ಓ, ನೀನು ಹಾಲು ಹಾಕೋದ್ರ ಜೊತೆಗೆ ಸ್ಟೀವನ್ ರವರ ಮನೆಯಲ್ಲಿ ಕೆಲಸನೂ ಮಾಡ್ತಾ ಇದ್ಯಾ? ಗುಡ್, ಗಂಡ ಹೆಂಡತಿ ಇಬ್ರು ಒಂದೇ ಮನೇಲಿ ಕೆಲಸ ಮಾಡ್ತಿದ್ರಿ ಅನ್ನಿ. ಹಾಗಾದ್ರೆ ಮತ್ತೆ ಆ ಮಾಲಿಂಗ್ ಅಂತ ಹೇಳಿದ್ಯಲ್ಲ, ಅವನು ಎಲ್ಲಿ ಬಂದಿಲ್ವಾ ನಿಮ್ ಜೊತೆ ಎಂದು ಕೇಳಿದವನಿಗೆ, ಇಲ್ಲ ಸಾಹೇಬ್ರೆ, ಅವನು ಊರಿಗೆ ಹೋಗವನೆ, ಅವನ ತಾಯಿಗೆ ಒಸಿ ಹುಷಾರಿಲ್ಲಂತೆ, ಹಂಗಾಗಿ ಹೋಗವನೆ. ಸಾಹೇಬ್ರೆ, ನಿಮ್ ಕೆಲಸ ಮುಗಿದಿದ್ರೆ ನಾವು ಹೊರಡ್ಬೋದಾ, ಒಸಿ ಕೆಲಸ ಇತ್ತು ಎಂದು ಹೇಳಲೋ ಬೇಡವೆಂದು ಕೇಳಿದ್ದನು ರಂಗಣ್ಣ. ಹೋಗಿ ಹೋಗಿ, ಕೇಸ್ ಬಗ್ಗೆ ಇನ್ವೆಸ್ಟಿಗೇಷನ್ ನಡೀತಾ ಇದೆ. ಹಾಗಾಗಿ ಕೊಲೆಯಾದ ಸ್ಟೀವನ್ ಫ್ರಾನ್ಸಿಸ್ ಅವರ ಪರಿಚಯಸ್ಥರನ್ನ ಮತ್ತೆ ಅವರಿಗೆ ಬೇಕಾಗಿರೋರನ್ನ ಎಲ್ಲರನ್ನು ಕರೆದು ಇನ್ವೆಸ್ಟಿಗೇಷನ್ ನಡೆಸ್ತಿದ್ದೀವಿ. ಆದ್ರೆ ಈ ಕೇಸ್ ಮುಗಿಯೋ ತನಕ ಆಗಾಗ ನಿಮ್ಮನ್ನ ಸ್ಟೇಷನ್ಗೆ ಕರಿತೀವಿ, ನೀವಿಬ್ರು ಬರ್ಬೇಕಾಗುತ್ತೆ ಎಂದು ಹೇಳಿದ ವಿಕ್ರಮ್ಗೆ, ಹೌದಾ ಸಾಹೇಬ್ರೆ, ಖಂಡಿತ ನೀವು ಕರೆದಾಗ ನಾವು ಬರ್ತೀವಿ. ದೇವರಂತ ಮನುಷ್ಯ ನಮ್ಮ ಸ್ಟೀವನ್ ಸಾಹೇಬ್ರು, ಅಂಥವ್ರನ್ನ ಕೊಲೆ ಮಾಡಿಬಿಟ್ರಲ್ಲ, ಅವರನ್ನು ಮಾತ್ರ ಸುಮ್ಕೆ ಬಿಡಬೇಡಿ ಸಾಹೇಬ್ರೆ, ಸಿಕ್ಕಿದ್ರೆ ಅಲ್ಲೇಯ ಸೂಟ್ ಮಾಡಿ ಸಾಯಿಸ್ಬಿಡಿ ಎಂದು ನುಡಿದ ರಂಗಣ್ಣ ಅಲ್ಲಿಂದ ತನ್ನ ಮಡದಿಯ ಜೊತೆ ಹೊರಬಂದಿದ್ದನು. ಅವರು ಹೋದ ಮೇಲೆ ಕುರ್ಚಿಗೆ ಒರಗಿದವನು ದೀರ್ಘವಾದ ನಿಟ್ಟುಸಿರುವೊಂದನ್ನ ಹೊರದಬ್ಬಿದ್ದನು. ಅಲ್ಲ ಸಾಹೇಬ್ರೆ, ನಿನ್ನೆ ತಾನೇ ನಮ್ಮನ್ನ ಬರೋಕೆ ಹೇಳಿದ್ರಿ, ನಾವು ಒತ್ತಡನೇ ಬಂದ್ವಿ. ಆದ್ರೆ ಈಗ ನೋಡಿದ್ರೆ ಈ ಪೊಲೀಸಪ್ಪ ನಮ್ಮನ್ನ ಏನು ಎತ್ತಂತ ಹೇಳ್ದೆ ಕೇಳ್ದೆ ಇಲ್ಲಿಗೆ ಮತ್ತೆ ಕರ್ಕೊಂಡು ಬಂದವನೆ. ಅದೇನ್ ಬಿಸಿ ಸಾಹೇಬ್ರೆ, ನಮ್ ಸ್ಟೀವನ್ ಸಾಹೇಬ್ರನ್ನ ಕೊಂದ ಆ ಪಾಪಿ ಏನಾದ್ರೂ ಸಿಕ್ಕವನ ಹೆಂಗೆ? ಹಂಗೇನಾದ್ರೂ ಸಿಕ್ಕಿದ್ರೆ ಯೋಳಿ, ಇಲ್ಲೇ ಅವನನ್ನ ಸಿಗ್ದು ಊರು ಬಾಗಿಲಿಗೆ ತೋರಣ ಕಟ್ಟು ಬಿಡ್ತೀನಿ ಅಷ್ಟೇ ಆಮೇಕೆ ಎಂದು ರೋಷದಿಂದ ನುಡಿಯುತ್ತಾನೆ ರಂಗಣ್ಣ. ತಲೆ ಎತ್ತದೆ ಅವನ ಮಾತನ್ನು ಆಲಿಸುತ್ತಲೇ ಯಾವುದೋ ಒಂದು ಫೈಲನ್ನು ಚೆಕ್ ಮಾಡುತ್ತಿದ್ದ ವಿಕ್ರಮ್ ತಲೆ ಎತ್ತಿದವನು, ಏನಿಲ್ಲ ರಂಗಣ್ಣ, ನಿಮ್ಮ ಹತ್ರ ಸ್ವಲ್ಪ ಡೀಟೇಲ್ ಕಲೆಕ್ಟ್ ಮಾಡ್ಕೋಬೇಕಿತ್ತು, I mean ಮಾಹಿತಿನ ಕಲೆ ಹಾಕಬೇಕಿತ್ತು, ಅದಕ್ಕೆ ನಿಮ್ಮಿಂದ ಸ್ವಲ್ಪ ಸಹಾಯ ಬೇಕಿತ್ತು. ಸೊ ನಮ್ಮ ಕಡೆಯವರ ಹತ್ರ ಹೇಳಿ ನಿಮ್ಮನ್ನ ಇಲ್ಲಿಗೆ ಕಳಿಸಿದೆ, ಕೂತ್ಕೊಳ್ಳಿ ಬನ್ನಿ ಎಂದವನು ತನ್ನ ಮುಂದಿನ ಚೇರ್ನಲ್ಲಿ ಅವನನ್ನು ಕೂರುವಂತೆ ಹೇಳಿದ್ದನು. ಸರಿ ಸಾಹೇಬ್ರೆ, ಅದೇನ್ ಕೇಳಬೇಕೋ ಕೇಳಿ ಹೇಳ್ತೀನಿ ಎಂದು ವಿನಯದಿಂದ ನುಡಿದ ರಂಗಣ್ಣ ತನ್ನ ಮುಂದೆ ಇರಿಸಿದ್ದ ಕುರ್ಚಿಯಲ್ಲಿ ಕೂತಿದ್ದನು. ನೀನೊಬ್ನೇ ಬಂದಿದ್ದೀಯಾ, ಎಲ್ಲಿ ನಿನ್ನ ಹೆಂಡತಿ ವಲ್ಲಿ? ಮತ್ತೆ ನಿನ್ ಜೊತೆ ಅವರ ಮನೆಯಲ್ಲಿ ಕೆಲಸ ಮಾಡ್ತಿದ್ದ ಇನ್ನೊಬ್ಬ ಆಳು ಮಾಲಿಂಗ, ಯಾಕೆ ಅವ್ರು ಬಂದಿಲ್ವಾ ಎಂದು ಆ ಕಡೆಯಿಂದ ಒಂದೇ ಸಮನೆ ಪ್ರಶ್ನೆಗಳು ಬಂದಿದ್ದವು. ಇಲ್ಲ ಸಾಹೇಬ್ರೆ, ಬಾಲಿಂಗನ ತಾಯಿಗೆ ಹುಷಾರಿಲ್ಲ ಅಂದಿದ್ದಲ್ಲ, ಅವನ ತಾಯಿ ನಿನ್ನೆ ಸಾಯಂಕಾಲ ಹೋಗ್ಬಿಟ್ರಂತೆ, ಹಂಗಾಗಿ ಅವನಿನ್ನೂ ಊರಿಂದ ಬಂದಿಲ್ಲ. ಮತ್ತೆ ನನ್ನ ಹೆಂಡ್ರಿಗೆ ಸ್ವಲ್ಪ ಮೈ ಹುಷಾರಿಲ್ಲ, ಅದಕ್ಕೆ ನಾನೇ ಬರೋದು ಬೇಡ ಅಂದ್ಬಿಟ್ಟೆ. ಅದೇನು ಕೇಳಬೇಕು ಕೇಳಿ, ನಾನು ಹೇಳ್ತೀನಿ, ಆಮ್ಯಾಕೆ ಅವಳನ್ನ ಡಾಕ್ಟರ್ ಹತ್ರ ಕರ್ಕೊಂಡು ಹೋಗ್ಬೇಕು ಎನ್ನುತ್ತಾನೆ ರಂಗಣ್ಣ. ಓಕೆ, ಕಳಿಸೋಣ ಬಿಡು, ಅದಕ್ಕಿಂತ ಮುಂಚೆ ನಾನು ನಿನ್ನ ಹತ್ರ ಸ್ವಲ್ಪ ಪ್ರಶ್ನೆಗಳನ್ನು ಕೇಳ್ತೀನಿ, ನೀನು ಮುಚ್ಚುಮರೆ ಇಲ್ಲದೆ ನಾನು ಕೇಳುವ ಎಲ್ಲ ಪ್ರಶ್ನೆಗೂ ಉತ್ತರ ಕೊಡಬೇಕು.
ಮೊದಲನೆಯದಾಗಿ, ನೀನು ಕೊಲೆ ಆದ ಸ್ಟೀವನ್ ಫ್ರಾನ್ಸಿಸ್ ರವರ ಮನೆಗೆ ಸೇರಿ ಎಷ್ಟು ವರ್ಷ ಆಯಿತು? ಎಷ್ಟು ವರ್ಷಗಳಿಂದ ಅವರನ್ನು ನೋಡ್ತಾ ಇದ್ದೀಯಾ? ಅವ್ರ ಜೊತೆ ನಿನ್ನ ಒಡನಾಟ ಹೇಗಿತ್ತು? ನೀನು ಕೆಲಸಕ್ಕೆ ಸೇರಿದ ಮೇಲೆ ಯಾರಾದರೂ ಅಲ್ಲಿಂದ ಕೆಲಸಕ್ಕೆ ಸೇರ್ಕೊಂಡಿದ್ರಾ ಅಥವಾ ಸೇರ್ಕೊಂಡವರು ಬಿಟ್ಟಿದ್ರಾ? ಈ ಎಲ್ಲ ಪ್ರಶ್ನೆಗೆ ಉತ್ತರ ಕೊಡ್ತೀಯಾ ಎಂದು ಕೇಳಿದ ವಿಕ್ರಮ್ ರವರ ಮುಖ ಗಂಭೀರವಾಗಿತ್ತು. ಮುಂದುವರಿಯುವುದು. ಅಂದಹಾಗೆ ಕತೆ ಹೇಗೆ ಬರ್ತಿದೆ? ಇನ್ನೊಂದು 4 ಎಪಿಸೋಡ್ ಅಷ್ಟೇ, 4 ಇಲ್ಲ 5 ಎಪಿಸೋಡ್ ಇದೆ. ಅದಾದ ನಂತರ ಈ ಕತೆ ಮುಗಿಯುತ್ತೆ. ಇಷ್ಟು ದಿವಸ ನಾನು ಬರೆದ ಲವ್ ಸ್ಟೋರಿ ಕೇಳಿದ್ರಲ್ವಾ, ಸೊ ಇದು ಕೂಡ ಒಂದು ಪತ್ತೆದಾರಿ ಕೂಡ ಇರಲಿ ಅಂತ ಬರ್ದದ್ದು. ಇದು ಕಂಟಿನ್ಯೂ ಆಗುತ್ತೆ. ಕತೆ ಇಷ್ಟ ಆಗ್ತಿದ್ರೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ, ಹಾಗೆ ಲೈಕ್ ಶೇರ್ ಕೂಡ ಮಾಡಿ ಆಯಿತಾ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ. ಜೊತೆಗೆ ಕತೆಯ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಸೆಕ್ಷನಲ್ಲಿ ಹೇಳೋದನ್ನು ಮಾತ್ರ ಮರಿಬೇಡಿ.